ಪ್ರತಾಪ್ ತಾಯಿಯವರು ಒಂದು ಮಾತನ್ನು ಹೇಳ್ತಾರೆ, ನಾನು ಈಗಲೇ ಸತ್ತೋಗ್ಬಿಡ್ತೀನಿ ಸರ್ ಅಂತಲೂ ಕೂಡ ಹೇಳ್ತಾರೆ. ನಂಗೆ ಈಗಲೇ ಸಾವು ಬಂದರೂ ಕೂಡ ನನಗೆ ಚಿಂತೆ ಇಲ್ಲ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದಲ್ಲೇ ಮಾಧ್ಯಮದವರು, ಅಮ್ಮ ಯಾಕೆ ಹಿಂಗೆಲ್ಲ ಮಾತಾಡ್ತೀರಿ, ಹಿಂಗೆಲ್ಲ ಮಾತಾಡಬೇಡಿ ನೀವು ದಯವಿಟ್ಟು ಅಂತ ಕೇಳಿ ಕೇಳಿದಾಗ, ಇಲ್ಲ ನನ್ನ ಮಗನಿಗೆ ಕೆಟ್ಟವನು ಅಂತ ಇಡೀ ಊರು ಹೇಳ್ತು, ಇಡೀ ರಾಜ್ಯ ಹೇಳ್ತು, ದೇಶನೂ ಹೇಳ್ತು. ಆದರೆ ನನ್ನ ಮಗ ಒಳ್ಳೆಯವನು ಅಂತ ನಂಗೆ ಅನಿಸ್ತಿತ್ತು. ಆದರೆ ನನ್ನ ಮಗನಿಗೆ ಬಿಗ್ ಬಾಸ್ ಕಳ್ಸೋಕ್ಕೆ ನಂಗೆ ಒಂಚೂರು ಕೂಡ ಇಷ್ಟ ಇರಲಿಲ್ಲ. ಆದರೆ ಅವ್ನಿಗೆ ನನಗೇನಾದ್ರು ಮಾತಾಡಿಸ್ತಾ ಕೇಳಿದಿದ್ರೆ ನಾನು ಹೋಗ್ಬೇಡ ಅಂತಲೇ ಕೂಡ ಹೇಳ್ತಿದ್ದೆ. ಆದರೆ ಬಿಗ್ ಬಾಸ್ಗೆ ಹೋದ್ಮೇಲೆ ಆತ ಹೊರಗೆ ಬರೋ ಅಷ್ಟೊತ್ತಿಗೆ ಇಷ್ಟು ಬದಲಾವಣೆಗಳು ಮತ್ತು ಅಷ್ಟೇ ಅಲ್ಲ, ಅವನ ನಿಜವಾದ ಮುಖ ಏನು ಎಂಬುದು ಜನಗಳಿಗೆಲ್ಲ ಗೊತ್ತಾಯಿತು. ಇದರಿಂದ ಅವನಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ನಾನು ಯೋಚನೆ ಮಾಡಿ ಈ ಕ್ಷಣ ನನ್ನ ಮಗ ಒಳ್ಳೆಯವನಂತ ಎಲ್ಲರೂ ಹೇಳ್ತಿದಾರಲ್ಲ, ನಂಗೆ ಈ ಕ್ಷಣ ಸಾವು ಬಂದರೂ ಕೂಡ ನಾನು ಯೋಚನೆ ಮಾಡೋದಿಲ್ಲ, ಈಗಲೇ ಬೇಕಾ ನಂಗೆ ಸಾವು ಬಂದ್ಬಿಡ್ಲಿ ಅಂತ ಹೇಳಿ ಹೇಳ್ತಾರೆ. ತುಂಬಾ ಭಾವುಕರಾಗಿ ಕಣ್ಣೀರು ಕೂಡ ಹಾಕ್ತಾರೆ ಪ್ರತಾಪ್ ತಾಯಿ. ನಿಜಕ್ಕೂ ಆ ತಾಯಿಯ ಕಣ್ಣೀರು ನೋಡಿದ್ರೆ ಎಂಥವ್ರ ಕರುಳು ಕೂಡ ಹಿಂಡುವಂಥ ದೃಶ್ಯ ಅದು ಅಂತಲೇ ಹೇಳ್ಬೋದು. ನಿಜಕ್ಕೂ ನೀವು ಕೂಡ ಪ್ರತಾಪ್ ತಾಯಿನ ಬೆಂಬಲಿಸೋದಾದರೆ ಖಂಡಿತ ಈ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ, ಆದಷ್ಟು ಕಮೆಂಟ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ ಸ್ನೇಹಿತರೆ. ನಮಗೆ ಇನ್ನಷ್ಟು ಪ್ರತಾಪ್ ವಿಡಿಯೋಗಳನ್ನ ಮಾಡೋಕ್ಕೆ ಒಂದು ಮೋಟಿವೇಟ್ ಸಿಗುತ್ತೆ ಅಂತ ಕೂಡ ಹೇಳ್ಬೋದು. ನಿಜಕ್ಕೂ ಕೂಡ ಪ್ರತಾಪ್ ತಾಯಿಯ ಕಣ್ಣೀರು ಎಷ್ಟು ಮುಗ್ಧತೆಯಿಂದ ಕೂಡಿದೆ ಅಂತಂದರೆ ತುಂಬಾ ಸಂತೋಷ ಕೂಡ ಆಗುತ್ತೆ ಒಂದು.